ಈ ಸಸ್ಯದ ಎಲೆಗಳನ್ನು ಗಮನಿಸಿದ್ದೀರಾ? ದುರ್ಬಲ ಮತ್ತು ಹಾನಿಗೊಳಗಾದಂತೆ ಕಾಣುತ್ತಿದೆ ಅಲ್ಲವೇ? ಇದರಲ್ಲಿ ರಸ ಹೀರುವ ಕೀಟಗಳ ಕೈವಾಡವಿದೆ. ರಸ ಹೀರುವ ಕೀಟಗಳ ಬಗ್ಗೆ ಮತ್ತು ಅವುಗಳ ನಿಯಂತ್ರಣಕ್ಕೆ ಕೀಟನಾಶಕಗಳ ಬಗ್ಗೆ ಇಂದು ನಾನು ತಿಳಿಸುತ್ತೇನೆ. ಈ ರಸ ಹೀರುವ ಕೀಟಗಳು ಗಿಡದಿಂದ ರಸವನ್ನು ಹೀರುತ್ತವೆ ಮತ್ತು ಅವುಗಳನ್ನು ದುರ್ಬಲಗೊಳಿಸುತ್ತವೆ. ಅದಲ್ಲದೆ ವೈರಸ್ ಅನ್ನು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡುತ್ತವೆ. ಬೆಳೆಗೆ ಹಾನಿ ಮಾಡುವ ಕೆಲವು ಸಾಮಾನ್ಯ ರಸ ಹೀರುವ ಕೀಟಗಳೆಂದರೆ ಸಸ್ಯಹೇನುಗಳು, ಬಿಳಿ ನೊಣಗಳು, ಥ್ರಿಪ್ಸ್ ನುಸಿಗಳು, ಜಿಗಿಹುಳುಗಳು, ಮೈಟ್ ನುಸಿಗಳು ಮತ್ತು ಹಿಟ್ಟು ತಿಗಣೆಗಳು. ಈ ಕೀಟಗಳು ಬೆಳೆ ಇಳುವರಿ, ಗುಣಮಟ್ಟ, ಮಾರುಕಟ್ಟೆ ಮೌಲ್ಯ ಮತ್ತು ರಫ್ತು ಅವಕಾಶಗಳನ್ನು ಕಡಿಮೆ ಮಾಡುತ್ತವೆ. ಇವುಗಳ ನಿಯಂತ್ರಣಕ್ಕೆ ಕೆಲವು ಶಿಫಾರಿತ ಕೀಟನಾಶಕಗಳ ಬಗ್ಗೆ ಹೇಳುವುದಾದರೆ, ಸಿಮೋಡಿಸ್ ಕೀಟನಾಶಕ. ಇದು ನಿಮ್ಮ ಬೆಳೆಯನ್ನು ವಿನಾಶಕಾರಿ ಕೀಟಗಳಿಂದ ರಕ್ಷಿಸಲು ವಿನ್ಯಾಸಗೊಳಿಸಲಾದ 360 ಡಿಗ್ರಿ ಪರಿಹಾರವಾಗಿದೆ. ಅರೇವಾ ಕೀಟನಾಶಕ. ಇದು ಕೀಟಗಳ ವಿರುದ್ಧ ತ್ವರಿತ ಕ್ರಿಯೆಯನ್ನು ತೋರುತ್ತದೆ ಮತ್ತು ಬೆಳೆಗೆ ದೀರ್ಘಾವಧಿಯ ರಕ್ಷಣೆಯನ್ನು ಒದಗಿಸುತ್ತದೆ. ಬೆನಿವಿಯಾ ಕೀಟನಾಶಕ. ಆರಂಭಿಕ ಬೆಳೆ ಚಕ್ರದಲ್ಲೇ ಇದನ್ನು ಬಳಸುವುದರಿಂದ ಅತ್ಯುತ್ತಮ ಬೆಳೆ ಸ್ಥಾಪನೆಗೆ ಇದು ಸಹಾಯ ಮಾಡುತ್ತದೆ ಮತ್ತು ಪರಿಣಾಮಕಾರಿ ಕೀಟ ನಿಯಂತ್ರಣ ಮಾಡುತ್ತದೆ. ಕಾನ್ಫಿಡಾರ್ ಕೀಟನಾಶಕ. ಇದು ಇಮಿಡಾಕ್ಲೋಪ್ರಿಡ್ ಅನ್ನು ಹೊಂದಿರುತ್ತದೆ ಮತ್ತು ರಸ ಹೀರುವ ಕೀಟಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತದೆ. ಈ ರಸ ಹೀರುವ ಕೀಟಗಳಿಂದ ಹೆಚ್ಚು ಬೆಳೆ ನಷ್ಟವಾಗುವ ಮುನ್ನ ಸೂಕ್ತ ಕೀಟನಾಶಕವನ್ನು ಆಯ್ಕೆ ಮಾಡಿ ಮತ್ತು ನಿಮ್ಮ ಬೆಳೆಯನ್ನು ಕಾಪಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡುವುದನ್ನು ಮರಿಬೇಡಿ.